Good morning friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮೊದಲನೇದಾಗಿ ನಾಳೆ ಬರಲಿರುವಂತಹ ಅಕ್ಷಯ ತೃತೀಯ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ದಿನವನ್ನ ಆಚರಣೆ ಮಾಡೋದ್ರ ಹಿಂದಿನ ಒಂದು ವಿಶೇಷತೆ ಏನು ಅನ್ನೋದನ್ನ, ಮತ್ತೆ ಈ ದಿನ ನಾವು ಯಾವ ಒಂದು ರೀತಿಯಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ, ಯಾವ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ, ಏನನ್ನ ಅರ್ಪಿಸೋದ್ರಿಂದ, ಏನೇನು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಕರ್ಮಗಳನ್ನ ಕಳ್ಕೊಂಡು ನಾವು ಅತ್ಯುನ್ನತವಾದಂತಹ ಅತ್ಯುತ್ತಮವಾದಂತಹ ಜೀವನವನ್ನು ಪಡ್ಕೊಳ್ಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಮತ್ತು ತುಂಬ ಉಪಯುಕ್ತವಾಗಿದೆ. ಹಾಗಾಗಿ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಶೇರ್ ಮಾಡಿ ಅವಶ್ಯಕತೆ ಇರುವಂತಹವರಿಗೆ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೊಸಬರಾಗಿ ಹೊಸದಾಗಿ Sneha-Sangama kannada ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ನಾನು ವೀಣಾ. ನನ್ನ Sneha-Sangama kannada ಚಾನೆಲ್ನ ಮೂಲಕ ನನ್ನ ಸಹೃದಯ ಆತ್ಮೀಯ ಗೆಳೆಯರೊಂದಿಗೆ, ಸ್ನೇಹಿತರೊಂದಿಗೆ ನಾನು ನನ್ನ ಜೀವನದ ವಿವಿಧ ವಿಚಾರಗಳನ್ನು ಹಂಚ್ಕೊಳ್ತಾ ಇರ್ತೀನಿ. ನೀವು ಕೂಡ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈಗ ವಿಚಾರಕ್ಕೆ ಬರೋಣ. ವೈಶಾಖ ಮಾಸದಲ್ಲಿ ಬರುವಂತಹ ಅತಿ ಮುಖ್ಯವಾದ ವ್ರತ ಪರ್ವಗಳಲ್ಲಿ ಅಕ್ಷಯ ತೃತೀಯವನ್ನ ಅತ್ಯಂತ ಪ್ರಮುಖವಾದದ್ದು ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಭವಿಷ್ಯ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಇದರ ಅಸಾಧಾರಣ ಮಹಿಮೆಯನ್ನ ವರ್ಣಿಸಿರೋದಾಗಿ ನಮಗೆ ತಿಳಿದು ಬರುತ್ತೆ. ಬಹುನಾತ್ರ ಕಿಮುಕ್ತೇನ ಕಿಂ ಬಹ್ವಕ್ಷರ ಮಾಲಯ ವೈಶಾಖಸ್ಯ ಸೀತಾಮೇಕಾಂ ತೃತೀಯಾಮಕ್ಷಯಾಂ ಶೃಣು. ಬಹಳ ಅಕ್ಷರಗಳ ಮಾಲೆಯನ್ನ ಹೇಳಿದ್ದರಿಂದ ಏನು ಪ್ರಯೋಜನ? ವೈಶಾಖದ ಅಕ್ಷಯ ತೃತೀಯೆಯ ಪರ್ವದ ವಿಷಯವೊಂದನ್ನು ಮುಖ್ಯವಾಗಿ ಕೇಳು ಎಂಬ ಆ ವಚನವು ಇದರ ಅತಿಶಯವನ್ನ ಸಾರುತ್ತೆ. ಗಂಗಾ ಸ್ನಾನಕ್ಕೆ ಮತ್ತು ಶ್ರೀಕೃಷ್ಣನನ್ನ ಧೂಪ, ದೀಪ, ಪುಷ್ಪ ಮತ್ತು ವಿಶೇಷವಾಗಿ ಚಂದನ ಲೇಪದಿಂದ ಅರ್ಚನೆ ಮಾಡೋದಿಕ್ಕೆ ಈ ದಿನವನ್ನ ಅತಿ ಪ್ರಶಸ್ತವಾಗಿ ಹೇಳಲಾಗಿದೆ. ಆ ದೇವಾದಿ ದೇವನಾದ ಶ್ರೀಕೃಷ್ಣನು ಬದರಿಯನ್ನ ತನ್ನ ಆಶ್ರಮ ಅಂತ ಹೇಳಿ ಕರೆದಿದ್ದಾನೆ. ಆ ಬದರಿಕಾಶ್ರಮ ಎಲ್ಲರ ಒಂದು ದರ್ಶನಕ್ಕೆ ಮುಕ್ತವಾಗುವಂತಹ ದಿನವೂ ಸಹ ಇದೆ.
ಅಕ್ಷಯ ತೃತೀಯ ದಿನವು ಅನೇಕ ಮಹೋನ್ನತ ಪರ್ವದಿನಗಳಿಗೆ ಒಂದು ವೇದಿಕೆಯಾಗಿದೆ ಅಂತ ಹೇಳಬಹುದು. ಹೇಗೆ ಅಂತ ಹೇಳಿದ್ರೆ, ಸತ್ಯಯುಗ ಮುಕ್ತಾಯವಾಗಿ ತ್ರೇತಾಯುಗ ಪ್ರಾರಂಭವಾದದ್ದು ಈ ದಿನವೇ. ಗಣೇಶನಿಂದ ಮಹಾಭಾರತದ ಬರವಣಿಗೆ ಪ್ರಾರಂಭವಾದದ್ದು ಇಂದೇ. ದ್ರೌಪದಿ ಸೂರ್ಯನನ್ನು ಪೂಜಿಸಿ ಅಕ್ಷಯ ಪಾತ್ರೆಯನ್ನು ಪಡೆದದ್ದು ಈ ದಿನವೇ. ಪರಶುರಾಮರು ಜನಿಸಿದಂತಹ ಪರ್ವದಿನ ಇದು. ಭಗೀರಥನ ಅವಿರತ ಪ್ರಯತ್ನದಿಂದ ಗಂಗೆ ಭೂಮಿಗೆ ಧುಮ್ಮಿಕ್ಕಿದ ಸೌಭಾಗ್ಯದ ದಿನ. ಅನ್ನಪೂರ್ಣೇಶ್ವರಿಯು ಶಿವನಿಗೆ ಆಹಾರ ನೀಡಿ ಶಿವನ ಶಾಪವನ್ನು ಕಳೆದಂತಹ ಸುದಿನ.
ಕೃಷ್ಣನು ಸುಧಾಮನಿಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸಿದಂತಹ ದಿನ. ಸೀತಾಮಾತೆಯು ಅಗ್ನಿ ಪರೀಕ್ಷೆಗೆ ಒಳಗಾಗಿ ತಾನು ಪರಮ ಪವಿತ್ರಳು ಎಂದು ಜಗತ್ತಿಗೆ ತಿಳಿಸಿದಂತಹ ಪರಮ ಪುಣ್ಯ ದಿನ. ದುಶ್ಯಾಸನನು ಸೀರೆಯನ್ನು ಸೆಳೆದು ಅಪಮಾನ ಮಾಡುತ್ತಿದ್ದಾಗ ಶ್ರೀಕೃಷ್ಣನು ಅಕ್ಷಯ ವಸ್ತ್ರವನ್ನು ಕರುಣಿಸಿದಂತಹ ದಿನವೂ ಇದೆ. ಬಲರಾಮರ ಜನನವಾದಂತಹ ದಿನವೂ ಸಹ ಇದೆ.
ಜಗಜ್ಯೋತಿ ಬಸವೇಶ್ವರರ ಜನ್ಮದಿನವೂ ಇದೆ. ಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನ ಪಠಿಸುವ ಮೂಲಕ ಚಿನ್ನದ ನೆಲ್ಲಿಕಾಯಿಗಳ ಮಳೆಯನ್ನ ಸುರಿಸಿದ ದಿನ ಇದು ಅಂತ ಹೇಳಿ ಪ್ರಖ್ಯಾತವಾಗಿದೆ. ಈ ದಿನದಂದೇ ಪರಮ ಪುಣ್ಯಕ್ಷೇತ್ರವಾದಂತಹ ಬದರೀನಾಥ ದೇವಾಲಯದ ಬಾಗಿಲು ಸಹ ತೆರೆಯುತ್ತೆ. ಅದಲ್ಲದೆ ನಮ್ಮ ಹಿಂದೂಗಳಿಗೆ ಪರಮ ಪವಿತ್ರವಾದಂತಹ ಮೂರುವರೆ ಅತ್ಯಂತ ಶುಭ ಗಳಿಗೆಗಳಲ್ಲಿ ಈ ದಿನವೂ ಸಹ ಒಂದು. ಯಾವ್ಯಾವುದು ಆ ಮೂರುವರೆ ದಿನಗಳು ಅಂತ ಹೇಳಿದ್ರೆ, ಒಂದು ಯುಗಾದಿ, ಅಕ್ಷಯ ತೃತೀಯ, ವಿಜಯದಶಮಿ ಹಾಗೂ ಬಲಿಪಾಡ್ಯಮಿಯ ಅರ್ಧ ದಿನ. ಇವು ಮೂರುವರೆ ಅತ್ಯಂತ ಶುಭ ಗಳಿಗೆಯ ದಿನಗಳು. ಅಂದ್ರೆ ಈ ದಿನಗಳಲ್ಲಿ ಪ್ರತಿ ಕ್ಷಣವೂ ಸಹ ಶುಭದಾಯಕವಾಗಿದ್ದು ಮುಹೂರ್ತವನ್ನು ನೋಡುವ ಅಗತ್ಯವಿಲ್ಲ. ಈ ಮುಹೂರ್ತದಲ್ಲಿ ಪೂಜೆ ಮಾಡಿ, ಈ ಮುಹೂರ್ತದಲ್ಲಿ ಚಿನ್ನ ಖರೀದಿ ಮಾಡಿ, ಈ ರೀತಿ ಅನೇಕ ವಿಡಿಯೋಗಳು ಬರ್ತಾ ಇದ್ದಾವೆ. ಆದ್ರೆ ಈ ದಿನಗಳಲ್ಲಿ ವಿಶೇಷವಾಗಿ ಈ ಮೂರುವರೆ ಅತ್ಯಂತ ಶುಭ ಗಳಿಗೆಗಳು ಒದಗುವಂತಹ ಈ ದಿನಗಳಲ್ಲಿ ಪ್ರತಿ ಕ್ಷಣವೂ ಸಹ ಅತ್ಯಂತ ಶುಭಪ್ರದವಾದಂತಹ ಗಳಿಗೆಗಳಾಗಿರ್ತವೆ. ಹಾಗಾಗಿ ಆ ಎಲ್ಲಾ ಗಳಿಗೆಗಳು ಕೂಡ ಶುಭಪ್ರದ ಅಂತ ಹೇಳಿನೇ ಪರಿಗಣಿಸಲಾಗುತ್ತೆ. ಈ ದಿನ ಯಾವುದೇ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ರೂ ಸಹ ಅದು ಅಕ್ಷಯ ಫಲವನ್ನ ನೀಡುತ್ತೆ. ಅಕ್ಷಯ ತೃತೀಯದಂದು ನಾವು ಮಾಡಬೇಕಾದಂತಹ ಒಂದು ದಾನ ಯಾವುದು ಅಂತ ಹೇಳಿದ್ರೆ ಸಕ್ತ ಅಂದ್ರೆ ಹುರಿಹಿಟ್ಟಿನ ದಾನವನ್ನ ಮಾಡೋದು ತುಂಬಾ ಒಳ್ಳೆಯದು. ಕಡಲೆಯ ದಾನ, ಮೊಸರನ್ನದ ದಾನ, ನೀರು ಮತ್ತು ಪೂರ್ಣ ಕುಂಭ ಇವುಗಳ ದಾನವನ್ನ ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳಿ ಹೇಳಲಾಗಿದೆ. ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ಬಾಯಾರಿದವರಿಗೆ ನೀರನ್ನ ಕೊಡೋದ್ರಿಂದ ಅಕ್ಷಯ ಪುಣ್ಯ ಪ್ರಾಪ್ತವಾಗುತ್ತೆ. ಮತ್ತೆ ನಿಮ್ಮ ಏನು ಜನಗಳಿಗೆ ನೀರನ್ನ ಕೊಡಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯ ತಾರಸಿಯ ಮೇಲೆ ಆ ಒಂದು ಧಾನ್ಯಗಳು ನೀರನ್ನ ಇಡೋದ್ರಿಂದ, ಪಕ್ಷಿಗಳ ಒಂದು ದಾಹವನ್ನ ತಣಿಸೋದ್ರಿಂದ, ಆಹಾರವನ್ನ ನೀಡೋದ್ರಿಂದ ಸಹ ನಿಮ್ಗೆ ಅಕ್ಷಯವಾದಂತಹ ಪುಣ್ಯ ಲಭಿಸುತ್ತೆ. ಮನೆ ಮುಂದೆ ಪ್ರಾಣಿಗಳಿಗೋಸ್ಕರ ಕುಡಿಯೋದಿಕ್ಕೆ ನೀರನ್ನ ಇಡುವಂಥದ್ದು, ಇರುವೆಗಳಿಗೆ ಆಹಾರವನ್ನ ಕೊಡೋದು, ನಾಯಿ ಹಸುಗಳಿಗೆ ಆಹಾರವನ್ನ ನೀಡೋದು, ಇದೆಲ್ಲವೂ ಸಹ ನಮಗೆ ನಮ್ಮ ಪೂರ್ವಾರ್ಜಿತ ಕರ್ಮಗಳನ್ನ ಕಳ್ಕೊಂಡು ಸುಖಮಯ ಜೀವನ ಪಡೆಯೋದಕ್ಕೆ ಸಹಾಯ ಮಾಡ್ತವೆ. ಹಸಿದವರಿಗೆ ಅನ್ನದಾನ ಮಾಡೋದ್ರಿಂದ ನಮಗೆ ಜನ್ಮ ಜನ್ಮಾಂತರಗಳಲ್ಲೂ ಕೂಡ ಆಹಾರದ ಕೊರತೆ ಎಂದೂ ಕೂಡ ಉಂಟಾಗೋದಿಲ್ಲ. ಬೇರೆ ದಿನಗಳಲ್ಲಿ ನಾವು ಏನೇ ದಾನಗಳನ್ನ ಮಾಡ್ತಿದ್ರು ಕೂಡ ಈ ದಿನದಲ್ಲಿ, ಈ ವಿಶೇಷವಾದ ದಿನಗಳಲ್ಲಿ ಮಾಡುವಂತಹ ದಾನ ನಮಗೆ ಅಕ್ಷಯ ಪುಣ್ಯವನ್ನ ಕೊಡಿಸುತ್ತೆ. ಹಾಗಾಗಿ ಈ ದಿನ ತಪ್ಪದೆ ನಿಮ್ಮ ಕೈನಲ್ಲಿ ಏನಾಗುತ್ತೋ ಆ ದಾನವನ್ನ ಖಂಡಿತವಾಗಿಯೂ ಮಾಡಿ.
ಅಕ್ಷಯ ತೃತೀಯ ಅಂತ ಹೇಳಿದ್ರೆ ಚಿನ್ನ ಖರೀದಿ ಅನ್ನುವಂತಹ ಅಭ್ಯಾಸ ಬೆಳೆದ್ ಬಂದಿದೆ. ಆದ್ರೆ ಇದಕ್ಕೆ ಶಾಸ್ತ್ರದಲ್ಲಿ ಯಾವುದೇ ರೀತಿಯ ಆಧಾರ ಸಹ ಇಲ್ಲ. ಅದರ ಬದಲಾಗಿ ಈ ದಿನ ದಾನ, ಪಿತೃದೇವತೆಗಳಿಗೆ ತರ್ಪಣ, ನದಿ ಸ್ನಾನ, ಜಪ, ತಪ, ಸ್ತೋತ್ರ ಪಾರಾಯಣ ಮಾಡುವಂಥದ್ದು, ಇವುಗಳಿಂದ ಅಕ್ಷಯ ಫಲವನ್ನ ಪಡ್ಕೊಳ್ಬಹುದು. ಹಾಗಾಗಿ ದಾನವನ್ನ ಇವಾಗ ಹೇಳಿದ್ದೀನಲ್ವ, ಅದು ಅಂದ್ರೆ ನೀರಿನ ದಾನ ಮಾಡೋದು ಕೂಡ, ಅದಕ್ಕೆ ಹೆಚ್ಚಿನ ನಾವೇನು ದುಡ್ಡು ಕೊಡ್ಬೇಕಾದಿಲ್ಲ. ಆ ದಾನವನ್ನ ಮಾಡಿದ್ರು ಕೂಡ ನಾವು ಅಕ್ಷಯ ಫಲವನ್ನ ಪಡ್ಕೊಳ್ಬಹುದು. ಪಿತೃದೇವತೆಗಳಿಗೆ ತರ್ಪಣವನ್ನ ಕೊಡೋದ್ರಿಂದ ಅವರಿಗೆ ಅವರ ಲೋಕದಲ್ಲಿ ಅವರಿಗೆ ಅಕ್ಷಯವಾದಂತಹ ಒಂದು ಸುಖ ಸೌಲಭ್ಯಗಳು ದೊರೆಯುವಂತೆ ನಾವು ಮಾಡಬಹುದು. ನದಿ ಸ್ನಾನ, ಅದರಲ್ಲೂ ಮುಖ್ಯವಾಗಿ ಗಂಗಾ ನದಿಯ ಸ್ನಾನವನ್ನ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಆದ್ರೆ ನಮಗೆ ಹತ್ರದಲ್ಲಿ ಗಂಗಾ ನದಿ ಇಲ್ಲ ಅಂತ ಹೇಳಿದ್ರೆ, ಗಂಗಾ ತೀರ್ಥ ನಿಮ್ಮಲ್ಲಿ ಇದ್ರೆ ಅದನ್ನ ನಿಮ್ಮ ಸ್ನಾನದ ನೀರಿಗೆ ಬರ್ಸ್ಕೊಂಡು ಸ್ನಾನ ಮಾಡಬಹುದು. ಅದೂ ಸಹ ಇಲ್ಲ ಅಂದ್ರೆ ಬೇಡ. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಅಲ್ಲೇ ನಾವು ಆ ಮಂತ್ರ ಪಠಣ ಮಾಡೋದ್ರ ಮೂಲಕ ಅಲ್ಲಿ ಆವಾಹನೆಯನ್ನ ಮಾಡ್ಕೊಂಡು ಆ ಒಂದು ಜಲದಿಂದ ಸ್ನಾನ ಮಾಡಿದ್ರು ಸಹ ನಾವು ಗಂಗಾ ಸ್ನಾನದ ಫಲವನ್ನೇ ಪಡ್ಕೊಳ್ಬಹುದು. ಮತ್ತೆ ಜಪ ತಪವನ್ನ ಮಾಡೋದು, ಈ ದಿನ ಪೂಜೆಯನ್ನು ಸಲ್ಲಿಸಿ ನಾವು ಎಷ್ಟು ಜಪವನ್ನ ಮಾಡ್ತೀವಿ, ಎಷ್ಟು ಸ್ತೋತ್ರಗಳ ಪಠಣೆಯನ್ನ ಮಾಡ್ತೀವಿ, ಎಷ್ಟು ಪಾಸಿಟಿವ್ ಆಗಿರ್ತೀವಿ ಅನ್ನೋದು ಕೂಡ ನಮ್ಮ ಒಂದು ಈ ಇಡೀ ವರ್ಷವನ್ನ ಅತ್ಯಂತ ಸಮೃದ್ಧವಾಗಿರ್ಸೋದಿಕ್ಕೆ ಸಾಧ್ಯವಾಗುತ್ತೆ ಇದರಿಂದಾಗಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಲಹ ಮಾಡ್ಕೋಬಾರ್ದು, ಕೆಟ್ಟ ಮಾತುಗಳನ್ನ ಆಡಬಾರ್ದು. ಆದಷ್ಟು ನಗ್ನಗ್ತಾ ತುಂಬ ಸಂತೋಷವಾಗಿ ಭಗವಂತನ ಪೂಜೆಯನ್ನ ಮಾಡಿ ಒಳ್ಳೆ ಒಳ್ಳೆ ಮಾತುಗಳನ್ನ ಆಡ್ತಾ ಈ ದಿನದಲ್ಲಿ ನಮ್ಮ ಕೈಲಾದಷ್ಟು, ಏನೂ ಆಗ್ಲಿಲ್ವಾ, ನಿಮ್ಮ ಮನೇಲಿ ಒಂದಿಷ್ಟು ಅಕ್ಕಿ ನುಚ್ಚಿತ್ತ ತಗೊಂಡೋಗಿ ಆ ಒಂದು ಇರುವೆಗಳ ಒಂದು ಏನು ಗೂಡಿರುತ್ತೆ ಅಲ್ಲಿ ಹಾಕ್ಬಿಟ್ಟು ಬನ್ನಿ ಸಾಕು, ಅದೇ ನಿಮ್ಗೆ ಅಕ್ಷಯವಾದಂತಹ ಫಲವನ್ನ ಕೊಡುತ್ತೆ. ಬಾಯಾರಿದಂತಹ ಪಶು ಪಕ್ಷಿಗಳಿಗೆ, ಮನುಷ್ಯರಿಗೆ ನೀರನ್ನ ಕೊಡೋದು ಈ ದಿನದ ಅತ್ಯಂತ ವಿಶೇಷವಾದಂತಹ ಮಾಡಲೇಬೇಕಾದಂತಹ ಒಂದು ಕೆಲಸ. ಅಲ್ಲದೆ ಭಗವಂತನಿಗೆ ಪೂಜೆಯನ್ನ ಸಲ್ಲಿಸ್ತೀವಿ. ಮುಖ್ಯವಾಗಿ ಈ ದಿನದ ಪೂಜೆಯನ್ನ ಪಡ್ಕೊಳ್ಳುವಂತಹವರು ಶ್ರೀಕೃಷ್ಣ ಪರಮಾತ್ಮ ಮತ್ತೆ ಮಹಾಲಕ್ಷ್ಮಿ ಅಂತ ಹೇಳಬಹುದು. ಭಗವಂತನಿಗೆ ಏನನ್ನ ಅರ್ಪಿಸಿದ್ರೆ ನಾವು ಹೆಚ್ಚು ಭಗವಂತನಿಂದ ಪ್ರೀತಿಯನ್ನ ಪಡ್ಕೊಳ್ಬಹುದು ಅನ್ನೋದಾದ್ರೆ ಚಂದನ ಅಂದ್ರೆ ಶ್ರೀಗಂಧವನ್ನ ಅರ್ಪಣೆ ಮಾಡೋದ್ರಿಂದ, ಶ್ರೀಗಂಧದ ಜಲದಿಂದ ಅಭಿಷೇಕವನ್ನ ಮಾಡಿ, ಶ್ರೀಗಂಧದ ಲೇಪನವನ್ನ ಮಾಡಿ ಭಗವಂತನನ್ನ ಆರಾಧನೆ ಮಾಡೋದ್ರಿಂದ ನಾವು ಹೆಚ್ಚು ಹೆಚ್ಚು ಭಗವಂತನ ಪ್ರೀತಿಗೆ ಪಾತ್ರರಾಗಬಹುದು. ಏಕೆ ಅಂತ ಹೇಳಿದ್ರೆ ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲೆಲ್ಲೂ ತುಂಬಾ ಬಿಸಿಲಿರುತ್ತೆ. ಅಂತಹ ಬಿಸಿಲಿಗೆ ಚಂದನ ಅನ್ನೋದು ತುಂಬಾ ತಂಪನ್ನ ಕೊಡೋದ್ರಿಂದ ಚಂದನದ ಒಂದು ಅಭಿಷೇಕ ಮತ್ತೆ ಆ ಚಂದನದ ಲೇಪನದಿಂದ ಭಗವಂತನಿಗೆ ಆಹ್ಲಾದ ಉಂಟಾಗುತ್ತೆ. ಆಹ್ಲಾದ ಉಂಟಾದಾಗ ನಾವು ಮನುಷ್ಯ ಮಾತ್ರವೇ ನಮಗ್ ಸಂತೋಷ ಆದ್ರೆ ಏನಾದ್ರೂ ಕೊಡೋದಕ್ಕೆ ಮುಂದಾಗ್ತೀವಿ, ಅಂತದ್ರಲ್ಲಿ ಭಗವಂತ ಕೊಡೋದಿಲ್ವೇ? ಹಾಗಾಗಿ ತುಂಬಾ ಒಳ್ಳೇದಾಗುತ್ತೆ. ಅಲ್ಲದೆ ಇದು ಅನ್ನಪೂರ್ಣೇಶ್ವರಿ ಅನುಗ್ರಹಿಸಿದ ದಿನವೂ ಸಹ ಆಗಿರೋದ್ರಿಂದ ನಿಮ್ಮ ಅಡುಗೆ ಮನೆಯನ್ನ ಶುಚಿಯಾಗಿಟ್ಕೊಂಡು ಅಡುಗೆ ಮನೆಯಲ್ಲಿ ಆ ಅನ್ನಪೂರ್ಣೆಯ ಒಂದು ನಾಮಸ್ಮರಣೆಯನ್ನ ಮಾಡಿ ಆಹಾರವನ್ನ ಭಗವಂತನ ನೈವೇದ್ಯ ಅಂತ ಹೇಳಿ ಆಹಾರವನ್ನ ಪ್ರಿಪ್ರೇಷನ್ ಮಾಡಿ ಅದರಿಂದನೂ ಸಹ ಒಳ್ಳೇದಾಗುತ್ತೆ. ತಾಯಿಗೂ ಕೂಡ ಒಂದು ಅರ್ಚನೆಯನ್ನ ಮಾಡ್ಕೊಳ್ಳಿ. ಬೆಳಗ್ಗೆ ಮತ್ತು ಮುಸ್ಸಂಜೆಯ ಪೂಜಾ ಸಮಯದಲ್ಲಿ ತಪ್ಪದೆ ಶಂಕರಾಚಾರ್ಯರಿಂದ ವಿರಚಿತವಾಗಿರುವಂತಹ ಕನಕಧಾರಾ ಸ್ತೋತ್ರವನ್ನ ಹೇಳಿ ಅಥವಾ ಕೇಳಿ, ಈ ಎರಡರಿಂದನೂ ಕೂಡ ಮನೆಯಲ್ಲಿ ಒಂದು ಧನಾತ್ಮಕವಾದಂತಹ ಶಕ್ತಿ ಸಂಚಾರ ಆಗೋದಿಕ್ಕೆ ಕಾರಣ ಆಗತ್ತೆ. ಇದೆಲ್ಲವೂ ಕೂಡ ಒಂದು ಪೂಜೆಯ ವಿಧಿವಿಧಾನವಾಯಿತು. ಅದನ್ನ ಹಬ್ಬದ ರೀತಿಯಲ್ಲೇ ಆಚರಣೆ ಮಾಡೋದು ತುಂಬಾ ಒಳ್ಳೇದು ಅಂತ ಹೇಳಿ ನನ್ನ ಅಭಿಪ್ರಾಯ. ಒಂದು ಸಿಹಿಯನ್ನ ಮಾಡಿ ಮನೆಯಲ್ಲಿ ಸಂತೋಷದ ವಾತಾವರಣ, ಮನೆಯಲ್ಲಿ ಒಂದು ಪಾಸಿಟಿವ್ ಆದಂತಹ ನಡವಳಿಕೆ ನಮ್ಮಿಂದ ಏನ್ ಬರುತ್ತೋ ಅದು ಒಂದು ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಬರೋದಿಕ್ಕೆ ಸಾಧ್ಯ ಆಗತ್ತೆ. ಇಷ್ಟೆಲ್ಲ ಆದ ನಂತರ ಪ್ರತಿಯೊಬ್ಬರಿಗೂ ಇರುತ್ತೆ ಇದೊಂದು ಅಕ್ಷಯ ತೃತೀಯ ದಿನ. ಈ ದಿನ ನಾವೇನು ವಿಶೇಷವಾದ ಕಾರ್ಯವನ್ನ ಮಾಡೋದ್ರಿಂದ ನಮ್ಮ ಮನೆಗೆ ಮಹಾಲಕ್ಷ್ಮಿ ಆಗಮನ ಆಗುತ್ತೆ, ನಮ್ಮ ಮನೆಯಲ್ಲಿ ಸ್ಥಿರವಾದ ಲಕ್ಷ್ಮಿ ವಾಸ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಏನ್ ಮಾಡ್ತೀನಿ ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ಪ್ರಕ್ರಿಯೆಯನ್ನ ಮಾಡೋದ್ರಿಂದ, ಈ ಒಂದು ವಿಧಾನವನ್ನ ಅನುಸರಿಸೋದ್ರಿಂದ ನಿಮಗೂ ಕೂಡ ತುಂಬಾ ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲಿ ಸ್ಥಿರ ಲಕ್ಷ್ಮಿ ವಾಸಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಹಾಗಾದ್ರೆ ನೋಡೋಣ ಬನ್ನಿ ಏನ್ ಮಾಡೋದು ಅಂತ ಹೇಳಿ.
ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು ಲಕ್ಷ್ಮೀ ಕುಬೇರ ಯಂತ್ರ, ಅಂದರೆ ಸಂಖ್ಯಾ ಯಂತ್ರ. ಈ ಯಂತ್ರವನ್ನು ಬರೆದು ಕೆಂಪು ಒಂದು ಸ್ಕೆಚ್ ಪೆನ್ನಲ್ಲಿ ಬರಿಬೇಕು. ವೈಟ್ ಹಾಳೆ ಮೇಲೆ ಅಥವಾ ಡ್ರಾಯಿಂಗ್ ಶೀಟ್ ಮೇಲೆ ಕೂಡ ಬರೀಬಹುದು. ಈ ರೀತಿ ಕೆಂಪು ಸ್ಕೆಚ್ ಪೆನ್ನಿಂದ ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು, ಸಂಖ್ಯಾ ಯಂತ್ರವನ್ನು ಬರ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಓಂ ಬರೆದು ಶ್ರೀ ಮತ್ತು ಸ್ವಸ್ತಿಕ್ಕನ್ನು ಬರೆಯೋದ್ರಿಂದ ಆ ಯಂತ್ರಕ್ಕೆ ಹೆಚ್ಚಿನ ಶಕ್ತಿ ಸಂಚಯ ಆಗೋದಕ್ಕೆ ಕಾರಣ ಆಗುತ್ತೆ, ಸಹಾಯ ಆಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಕೆಂಪು ಸ್ಕೆಚ್ ಪೆನ್ನಿಂದ ಲಕ್ಷ್ಮೀ ಕುಬೇರ ಯಂತ್ರವನ್ನು ತಯಾರು ಮಾಡ್ಕೊಳ್ಳಿ. ನೀವೀಗ ನೋಡ್ತಾ ಇರೋದು ಧನಾಕರ್ಷಣೀಯ ಯಂತ್ರ, ಸಂಖ್ಯಾ ಯಂತ್ರ. ಈ ಒಂದು ಸಂಖ್ಯೆಗಳಿಂದ ರಚಿತವಾಗಿರುವಂತಹ ಈ ಯಂತ್ರವೂ ಸಹ ಅತ್ಯಂತ ಶಕ್ತಿಶಾಲಿಯಾಗಿರುತ್ತೆ ಧನವನ್ನು ಆಕರ್ಷಿಸೋದಿಕ್ಕೆ. ನಿಮ್ಮ ಮನೆಗೆ ಅಥವಾ ನಿಮ್ಮ ಕಡೆಗೆ ಧನವನ್ನು ಹೆಚ್ಚು ಹೆಚ್ಚು ಆಕರ್ಷಣೆ ಮಾಡೋದಕ್ಕೆ ಈ ಯಂತ್ರ ಸಹಾಯ ಮಾಡುತ್ತೆ. ನಾನು ಹೇಗೆ ಬರ್ತಿದ್ದೀನಿ ಅದೇ ರೀತಿಯಲ್ಲಿ ಕೆಂಪು ಸ್ಕೆಚ್ ಪೆನ್ನಿಂದ ಅಥವಾ ಕೆಂಪು ಇಂಕಿನಿಂದ ಆ ಒಂದು ವೈಟ್ ಹಾಳೆ ಮೇಲೆ ಈ ರೀತಿ ಸಂಖ್ಯೆ. ನೀವೀಗ ಏನು ನೋಡ್ತಿದ್ದೀರಿ ಇವೆಲ್ಲನೂ ಕೂಡ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತುಗಳು. ನೋಡಿ, ಒಂದು ಶ್ರೀಫಲ ಮತ್ತು 6 ಕಮಲದ ಬೀಜಗಳು, ಕಮಲಾಕ್ಷಿ ಬೀಜಗಳು, 6 ಬಟ್ಲಡಿಕೆ, 6 ಏಲಕ್ಕಿ, 6 ಕವಡೆಗಳು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ಕವಡೆಗಳು, 6 ಗೋಮತಿ ಚಕ್ರ, 6 ಕಾಯಿನ್ಸ್, ಗೋಲ್ಡ್ ಕಾಯಿನ್ ಥರ ಇದ್ದರೆ ತುಂಬ ಒಳ್ಳೆಯದು, ಮತ್ತು ಸ್ವಲ್ಪ ಪಚ್ಚಕರ್ಪೂರ ಮತ್ತು 6 ಕರ್ಪೂರಗಳು ಮತ್ತು ಇದು ಜವಾದು ಪೌಡರ್. ಇಷ್ಟು ವಸ್ತುಗಳನ್ನು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಸುವಾಸನಾಭರಿತವಾದಂತಹ ವಸ್ತುಗಳನ್ನು ತೆಗೆದುಕೊಂಡಿದ್ದೀನಿ. ಇದೆಲ್ಲನೂ ಕೂಡ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಮಹಾಲಕ್ಷ್ಮಿ ಎಲ್ಲಿ ನೆಲೆಸಿರ್ತಾರೆ ಅಂತ ಹೇಳಿದ್ರೆ, ಎಲ್ಲಿ ಸ್ವಚ್ಛತೆ ಇರುತ್ತೋ, ಎಲ್ಲಿ ಸುವಾಸನಾಭರಿತವಾಗಿರುತ್ತೋ ಅಲ್ಲಿ ನೆಲೆಸಿರ್ತಾಳೆ. ಹಾಗಾಗಿ ನಮ್ಮ ಮನೆಯನ್ನು ಕೂಡ ಸ್ವಚ್ಛವಾಗಿರಿಸ್ಕೊಳ್ಳೋದು, ಸುವಾಸನಾಭರಿತವಾಗಿರಿಸ್ಕೊಳ್ಳೋದು ಮೊಟ್ಟ ಮೊದಲನೇದಾಗಿ ಮಾಡಬೇಕಾದಂತಹ ಕೆಲಸ. ಅದಲ್ಲದೆ ಅದನ್ನು ಮಾಡಿದ್ದೀವಿ, ಈಗ ಇನ್ನೂ ಹೆಚ್ಚುವರಿಯಾಗಿ ಮಾಡ್ತೀವಿ ಅಂತ ಹೇಳಿದಾಗ ಈ ಒಂದು ಏನು ಎಲ್ಲರೂ ಕೂಡ ಅಕ್ಷಯ ಪಾತ್ರೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದಾರೆ. ಆದರೆ ನಾನು ಕ್ಯಾಶ್ ಬಾಕ್ಸ್ನಲ್ಲಿ ನಮ್ಮ ಬೀರುವಿನಲ್ಲಿ ಹೇಗೆ ನಾವು ಅರೇಂಜ್ ಮಾಡಿ ಇಟ್ಕೋಬಹುದು ಅಂತ ಹೇಳಿ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದಿಷ್ಟು ವಸ್ತುಗಳನ್ನು ತಗೊಂಡಿದ್ದೀನಿ. ಇದಿಷ್ಟು ವಸ್ತುಗಳನ್ನು ಒಂದು ಕೆಂಪು ವಸ್ತ್ರದಲ್ಲಿ ಹಾಕಿ ಕಟ್ಟಬೇಕು. ಕೆಂಪು ಬಣ್ಣ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಹಾಗಾಗಿ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದಕ್ಕೆ ಶ್ರೀಫಲ, ನಾವೇನೇನು ತೊಗೊಂಡಿದ್ದೀವಿ, ಕಮಲಾಕ್ಷಿ ಬೀಜ ಮತ್ತು ಅಡಿಕೆ, ಬಟ್ಲಡಿಕೆ, ಏಲಕ್ಕಿಗಳು, ಕವಡೆ, ಕರ್ಪೂರ, ಕಾಯಿನ್ಗಳು ಮತ್ತು ಗೋಮತಿ ಚಕ್ರ ಮತ್ತು ಪಚ್ಚ ಕರ್ಪೂರ ಇಷ್ಟನ್ನು ಇಟ್ಟಿದ್ದಲ್ದಲೆ ಈ ರೀತಿ ಜವಾದು ಪೌಡರ್ನ ಸ್ವಲ್ಪ ಪುಡಿಯನ್ನು ಕೂಡ ಅಲ್ಲಿ ಸಿಂಪಡಣೆ ಮಾಡಿ ಇದನ್ನು ಒಂದು ಗಂಟು ಕಟ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಇಷ್ಟು ವಸ್ತುಗಳನ್ನು ಸೇರಿಸಿ ಒಂದು ಗಂಟನ್ನು ಕಟ್ಕೋಬೇಕು. ನೋಡಿ, ಈಗ ನಮ್ಮ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಒಳಗೊಂಡಿರುವಂತಹ ಈ ಗಂಟು ಸಿದ್ಧವಾಗಿದೆ. ಅದಷ್ಟೇ ಅಲ್ದಿರ ನೋಡಿ, ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಲವಂಗ, ಏಲಕ್ಕಿ ಮತ್ತು ಗುಲಗಂಜಿಗಳು. ಗುಲಗಂಜಿಗಳೇನು ಸಂಖ್ಯೆಯಲ್ಲಿ ಇಟ್ಟಿಲ್ಲ, ಸಾಕಷ್ಟು ಸಂಖ್ಯೆಯಲ್ಲಿ ಗುಲಗಂಜಿಗಳನ್ನ ತಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಕೆಂಪು ವಸ್ತ್ರದಲ್ಲಿ ಹಾಕಿ ಗಂಟನ್ನು ಕಟ್ಕೊಳ್ಬೇಕು. ಈಗ ಗಂಟುಗಳೆರಡು ಸಿದ್ಧವಾಗಿದ್ದಾವೆ. ಈಗ ನಾವು ಮೊದಲೇ ಸಿದ್ಧಪಡಿಸಿಟ್ಕೊಂಡಿರುವಂತಹ ಲಕ್ಷ್ಮೀ ಕುಬೇರ ಯಂತ್ರವನ್ನು ಮೊದಲನೇದಾಗಿ ಈ ಬೌಲ್ನಲ್ಲಿ ಇಡೋಣ. ಇದಕ್ಕೆ ನಾವೀಗ ಕ್ಯಾಶ್ ಬಾಕ್ಸ್ ಅಂತ ಹೇಳಿ ಅಂದ್ಕೊಳ್ಳೋಣ. ಕ್ಯಾಶ್ ಬಾಕ್ಸ್ ನಿಮ್ಮ ಹತ್ರ ಮರದ ಪೆಟ್ಟಿಗೆ ಇದ್ದರೆ ಬಳಸ್ಕೊಳ್ಳಿ, ಚಿನ್ನ ಬೆಳ್ಳಿ ಪೆಟ್ಟಿಗೆ ಇದ್ರೂ ಸಹ ಓಕೆ. ಆದರೆ ಕಬ್ಬಿಣದ್ದು ಅಥವಾ ಈ ಥರದ್ದು ಸ್ಟೀಲ್ದು ಯಾವುದು ಬೇಡ. ಯಾವುದು ಇಲ್ಲ ಅಂತ ಹೇಳಿದ್ರೆ ಈ ಥರ ಸಿಂಪಲ್ಲಾಗಿ ಒಂದು ಗಾಜಿನ ಬೌಲನ್ನು ಕೂಡ ನಾವು ಏನು ಕ್ಯಾಶ್ ಬಾಕ್ಸ್ ಥರ ನಾವು ಯೂಸ್ ಮಾಡ್ಕೊಳ್ಬಹುದು. ಇದನ್ನ ನಾನು ತೊಗೊಂಡಿದ್ದೀನಿ ನೋಡಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸಿದ್ಧಪಡಿಸ್ಕೊಂಡಿದ್ದೀನಿ. ಇದಕ್ಕೆ ಮೊದಲಿಗೆ ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು ಇಟ್ಟಿದ್ದೀನಿ. ನಂತರ ಧನಾಕರ್ಷಣೀಯ ಯಂತ್ರ ಏನಿದೆ ಆ ಯಂತ್ರವನ್ನು ಇಡ್ತಾ ಇದ್ದೀನಿ. ನಂತರ ಸಿದ್ಧಪಡಿಸ್ಕೊಂಡಿರುವಂತಹ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಹಾಕಿ ಕಟ್ಟಿರುವಂತಹ ಈ ಕೆಂಪು ಬಟ್ಟೆಯ ವಸ್ತ್ರದ ಒಂದು ಗಂಟನ್ನು ಇಡ್ತಾ ಇದ್ದೀನಿ. ನಂತರ ಇನ್ನೊಂದು ಗಂಟೆಯನ್ನು ಸಿದ್ಧಪಡಿಸ್ಕೊಂಡೆ, ಅದನ್ನು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ನಿಮಗೆ ಗೊತ್ತಿರಬಹುದು, ಕುಬೇರನಿಗೆ ಕಾಯಿನ್ಸ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಹಾಗಾಗಿ ಒಂದಷ್ಟು ಕಾಯಿನ್ಗಳನ್ನು ನಿಮ್ಮ ಹತ್ರ ಯಾವ ರೀತಿ ಕಾಯಿನ್ಸ್ ಇರ್ತವೆ ಆ ರೀತಿ ಕಾಯಿನ್ಗಳನ್ನು ಹಾಕಬೇಕು. ಹಾಕಿ ಇಷ್ಟನ್ನು ಹಾಕಿದ ನಂತರ ನಿಮ್ಮ ಹತ್ರ ಏನು ನಿಮ್ಮ ಮನೆಯಲ್ಲಿ ದುಡ್ಡಿರುತ್ತೆ ಆ ದುಡ್ಡನ್ನು ಸಹ ಇಡಿ. ಇದರಲ್ಲೇ ನೀವು ಚಿನ್ನವನ್ನು ಕೂಡ ಇಡಬಹುದು, ನಿಮ್ಮ ಬೆಳ್ಳಿ ವಸ್ತುಗಳನ್ನು ಕೂಡ ಕೆಲವೊಂದನ್ನು ಇಡಬಹುದು. ಇದನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಮಾಡಿ ಅಷ್ಟೋತ್ತರವನ್ನು ಹೇಳಿ, ಮಹಾಲಕ್ಷ್ಮಿ ಅಷ್ಟೋತ್ತರ, ಕನಕಧಾರ ಸ್ತೋತ್ರ, ಮಹಾನಾರಾಯಣನ ಅಷ್ಟೋತ್ತರ ಎಲ್ಲವನ್ನು ಕೂಡ ಹೇಳ್ಕೊಳ್ಳಿ. ಹೇಳ್ಕೊಂಡ ನಂತರ ಕುಬೇರ ಅಷ್ಟೋತ್ತರವನ್ನು ಸಹ ಪಠಿಸ್ಬೇಕಾಗತ್ತೆ. ಎಲ್ಲವನ್ನು ಹೇಳ್ಕೊಂಡು ಎಲ್ಲ ಪೂಜೆ ಆದ ನಂತರ ಈ ಒಂದು ಏನಿದು ನಾವೇನು ಅಕ್ಷಯ ಪಾತ್ರೆ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿ ಈಗ ಸಾಕಷ್ಟು ಪಾಸಿಟಿವಿಟಿ ಇಲ್ಲಿ ತುಂಬಿದೆ. ಏನು ಕುಬೇರ, ಲಕ್ಷ್ಮೀ ಕುಬೇರ ಯಂತ್ರ ಇದೆ, ಧನಾಕರ್ಷಣೆಯ ಯಂತ್ರ ಇದೆ, ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳಿದೆ. ಇದೆಲ್ಲವೂ ಇದ್ದು ಜೊತೆಗೆ ನಾವು ಮಂತ್ರ ಪಠಣೆಯನ್ನು ಮಾಡಿ ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಿದ್ದೀವಿ. ಇಂತಹ ಒಂದು ಅಕ್ಷಯ ಪಾತ್ರೆಯನ್ನು ನಾವು ತಗೊಂಡೋಗಿ ಪೂಜೆಯೆಲ್ಲ ಆದ ನಂತರ ನಿಮ್ಮ ಬೀರುನಲ್ಲಿ ನೀವೆಲ್ಲಿ ದುಡ್ಡಿಡ್ತೀರಿ ಆ ಒಂದು ಸ್ಥಳದಲ್ಲಿ ಇದನ್ನು ಇಟ್ಬಿಡಬೇಕು. ಇಟ್ಬಿಟ್ಟು ಆ ನಂತರ ನಿಮ್ಮ ಮನೇಲಿ ನಿಮಗೆ ಸ್ಯಾಲ್ರಿ ಬರುತ್ತೆ, ಸಂಪಾದನೆ ಆಗುತ್ತೆ. ಆ ಹಣವನ್ನು ತಂದು ಈ ಒಂದು ಏನು ಹಣವನ್ನು ಯಾವತ್ತೂ ಹೀಗೆಲ್ಲ ಫೋಲ್ಡ್ ಮಾಡಿ ಎಲ್ಲ ಇಡಬಾರ್ದು. ಅದು ಹೇಗಿರುತ್ತೋ ಹಾಗೆ ತಂದು ಇಲ್ಲಿಡೋದು. ಇದರಿಂದನೇ ತೊಗೊಂಡೋಗಿ ನಿಮಗೇನು ಅವಶ್ಯಕತೆ ಇರುತ್ತೆ ಅದಕ್ಕೆ ಖರ್ಚು ಮಾಡುವಂಥದ್ದು. ಮತ್ತೆ ಬಂದಂಥ ಹಣವನ್ನು ಮತ್ತೆ ತಂದು ಇದರಲ್ಲಿ ಇಡುವಂತಹದ್ದು. ಈ ರೀತಿ ಮಾಡೋದ್ರಿಂದ ಹಣವನ್ನು ಈ ಒಂದು ಏನು ನಾನು ಅಕ್ಷಯ ಪಾತ್ರೆ ಅಂತ ಹೇಳ್ತಾ ಇದ್ದೀನಿ, ಇದು ಹೆಚ್ಚು ಹೆಚ್ಚು ಆಕರ್ಷಣೆ ಮಾಡುತ್ತೆ. ಹೆಚ್ಚು ಹೆಚ್ಚು ಹಣ, ನೀವೀಗ 5,000 ಹಣವನ್ನು ಇಟ್ಟಿದ್ರೆ ನೆಕ್ಸ್ಟು ನಿಮಗೆ ಅದು ಹಣವನ್ನು ಆಕರ್ಷಣೆ ಮಾಡೇ ಮಾಡುತ್ತೆ. ಇದು ಎಷ್ಟು ಪಾಸಿಟಿವಿಟಿಯಿಂದ ಕೂಡಿದೆ, ಲಕ್ಷ್ಮೀ ಧನವನ್ನು ಆಕರ್ಷಣೆ ಮಾಡುವಂತಹ ಒಂದು ಎಲ್ಲ ವಸ್ತುಗಳಿಂದ ಕೂಡಿರೋದ್ರಿಂದ ನಿಮ್ಮ ಮನಸ್ಸಿನಲ್ಲೂ ಕೂಡ ಪಾಸಿಟಿವಿಟಿ ಇರುತ್ತೆ. ನಾನೀಗ ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಲಕ್ಷ್ಮಿ ಒಲಿತಾಳೆ, ನಮ್ಮ ಮನೇಲಿ ಎಲ್ಲ ಕೂಡ ಒಳಿತಾಗುತ್ತೆ ಅಂತ ಹೇಳಿ. ಹಾಗಾಗಿ ನಿಮ್ಮ ಎಲ್ಲ ರೀತಿಯಿಂದನೂ ಕೂಡ ನಿಮಗೆ ಯೂನಿವರ್ಸ್ ಸಹಾಯ ಮಾಡುತ್ತೆ, ನಿಮಗೆ ಹಣ ಹೆಚ್ಚು ಹೆಚ್ಚಿನದಾಗಿ ಒದಗಿ ಬರೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ಅಕ್ಷಯ ಪಾತ್ರೆಯನ್ನು ನೀವು ಸಿದ್ಧ ಮಾಡ್ಕೊಳ್ಳಿ. ಯಾವುದೋ ಒಂದು ಮಡಿಕೆನಲ್ಲಿ ಮಾಡಿ ಅದನ್ನು ತರೋದೆಲ್ಲ ಏನೂ ಅವಶ್ಯಕತೆ ಇಲ್ಲ. ಈ ರೀತಿಯಲ್ಲಿ ಹಣ ಇಡೋವಂತಹ ಒಂದು ಬಾಕ್ಸನ್ನೇ ನೀವು ಅಕ್ಷಯ ಪಾತ್ರೆ ರೀತಿಯಲ್ಲಿ ಸಿದ್ಧ ಮಾಡಿಕೊಂಡು ಅಲ್ಲಿ ಪೂಜೆಯನ್ನು ಮಾಡಿ ನಂತರ ಅದನ್ನು ನಿಮ್ಮ ಬೀರಿನಲ್ಲಿ ಇಟ್ಕೊಂಡು ನಿಮ್ಮ ಗಳಿಕೆಯ ಹಣವನ್ನು ಅದರಲ್ಲಿ ಇಟ್ಟು ಆನಂತರ ಅದನ್ನು ಬಳಕೆ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಹಣ ನಿಮ್ಮನ್ನು ಬಂದು ಸೇರೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಒಂದು ಹೊಸ ಒಡವೆ ಪರ್ಚೇಸ್ ಮಾಡ್ತೀರಿ, ತೊಗೊಂಬನ್ನಿ, ಇದರಲ್ಲಿ ಇಟ್ಬಿಟ್ಟು ಆಮೇಲೆ ತೆಗೆದು ಬೇರೆ ಕಡೆಗಿಡಿ, ಹೆಚ್ಚು ಹೆಚ್ಚು ಅದು ಆಕರ್ಷಣೆ ಮಾಡ್ತಾ ಹೋಗುತ್ತೆ. ಇದನ್ನು ಪ್ರತಿ ವರ್ಷವೂ ಕೂಡ ಇದೇ ರೀತಿಯಲ್ಲಿ ಹೊಸದಾಗಿ ಸಿದ್ಧ ಮಾಡಿಕೊಂಡು ಇಟ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಹೆಚ್ಚಿನ ಧನಾಕರ್ಷಣೆ ಉಂಟಾಗೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಏನು ಬೇಕಾದರೂ ಜೀವನದಲ್ಲಿ ಎಲ್ಲ ಒಳಿತುಗಳನ್ನು ಪಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಇದನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಿಮಗೂ ಕೂಡ ಇದರಿಂದ ಹೆಚ್ಚಿನ ಉಪಯೋಗ ಆಗಬಹುದು ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದರೆ ತಪ್ಪದೆ ವಿಡಿಯೋಗೆ ಲೈಕ್ ಕೊಡಿ. ಮತ್ತು ಇನ್ನೂ ನಿಮ್ಮ ಒಂದು ಹಿತೈಷಿಗಳು ಯಾರಿದ್ದಾರೆ ಅವರು ಕೂಡ ಇದನ್ನು ಅಳವಡಿಸ್ಕೊಂಡು ಅವ್ರ ಜೀವನದಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳಿಂದ ಹೊರಗಡೆ ಬರಲಿ ಅನ್ನುವಂತಹ ಉದ್ದೇಶ ನಿಮಗಿದ್ರೆ ವಿಡಿಯೋವನ್ನು ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಹೊಸಬರಾಗಿದ್ದರೆ ಕನ್ನಡ ಏನು ನಮ್ಮ ಒಂದು Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತಿನ್ನೇನು ಹೇಳಿ, ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಕೂಡ ಅಕ್ಷಯವಾದಂತಹ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಭಾಗ್ಯ ಇವೆಲ್ಲವೂ ಕೂಡ ನಿಮಗೆ ಭಗವಂತ ಕರುಣಿಸಲಿ ಅಂತ ಹೇಳಿ ಹಾರೈಸ್ತೀನಿ. ಓಕೆ ಫ್ರೆಂಡ್ಸ್, ಹೋಗಿ ಬರಲಾ? ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಉಪಯೋಗ ಆಗುವಂತಹ ಉಪಯುಕ್ತವಾದಂತಹ ಮತ್ತೊಂದು ವಿಡಿಯೋದೊಂದಿಗೆ. Bye friends.
ಈ ದಿನದ ಪೂಜೆಯಲ್ಲಿ ವಿಶೇಷವಾಗಿ ದಾಳಿಂಬೆ, ಅವಲಕ್ಕಿ ಮತ್ತು ಏನು ಜವೆಗೋಧಿ ಪಾಯಸವನ್ನು ಅರ್ಪಣೆ ಮಾಡೋದನ್ನು ಮರಿಬೇಡಿ. ಅದರಿಂದ ತುಂಬ ಒಳಿತಾಗುತ್ತೆ. ಖಂಡಿತವಾಗಿಯೂ ಮಾಡಿ. ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ.